ಒಂದು ಬಾಹು, ಎರಡು ಕರ್ಣಗಳು ಮತ್ತು ಎರಡು ಕೋನಗಳನ್ನು ಕೊಟ್ಟಾಗ ಚತುರ್ಭುಜದ ರಚನೆ. ಅಳತೆ ಈ ರೀತಿ ಇದೆ. ಎಸ್ ಟಿ ಐದು ಸೆಂಟಿಮೀಟರ್, ಎಸ್ ಯು ಹನ್ನೊಂದು ಸೆಂಟಿಮೀಟರ್, ಟಿ ವಿ ಹತ್ತು ಸೆಂಟಿಮೀಟರ್, ಕೋನ ಎಸ್ ನೂರ ಮೂವತ್ತು ಡಿಗ್ರಿ ಮತ್ತು ಕೋನ ಟಿ ನೂರ ಇಪ್ಪತ್ತು ಡಿಗ್ರಿ ಇರುವಂತೆ ಎಸ್ ಟಿ ಯು ವಿ ಚತುರ್ಭುಜವನ್ನು ರಚಿಸಿ. ಮೊದಲು ನಾವು ಒಂದು ಕರಡು ಚಿತ್ರವನ್ನು ಹಾಕೊಳ್ಳೋಣ. ನಾವಿಲ್ಲಿ ಕರಡು ಚಿತ್ರವನ್ನು ರಚಿಸಿದ್ರೆ ಯಾವ ರೀತಿ ಮಾಡ್ಬೋದು ಅಥವಾ ರಚನೆ ಮಾಡ್ಬೋದು ಅನ್ನೋದು ನಮಗೆ ತಿಳಿಯುತ್ತೆ. ಕರಡು ಚಿತ್ರವನ್ನು ರಚಿಸ್ತಾ ಇದ್ದೇವೆ. ಇದು ಎಸ್ ಟಿ ಯು ವಿ ಆಗಿದೆ. ಇನ್ನು ಅಳತೆಗಳು, ಎಸ್ ಟಿ ಅಳತೆ ಐದು ಸೆಂಟಿಮೀಟರ್ ಇದೆ ಮತ್ತು ಎಸ್ ಯು ಎಸ್ ಯು ಇದು ಕರ್ಣದ ಅಳತೆಯಾಗಿದೆ, ಹನ್ನೊಂದು ಸೆಂಟಿಮೀಟರ್ ಇದೆ. ಮತ್ತು ಟಿ ವಿ ಇದು ಒಂದು ಕರ್ಣದ ಅಳತೆಯಾಗಿದೆ, ಎಷ್ಟು ಅಂತೇಳಿ ಹತ್ತು ಸೆಂಟಿಮೀಟರ್ ಇದೆ, ಹತ್ತು ಸೆಂಟಿಮೀಟರ್ ಇದೆ. ಕೋನ ಎಸ್ ಎಸ್ ಬಿಂದುವಿನಲ್ಲಿ ಉಂಟಾದಂಥ ಕೋನ ನೂರ ಮೂವತ್ತು ಡಿಗ್ರಿ ಆಗಿದೆ ಮತ್ತು ಟಿ ಬಿಂದುವಿನಲ್ಲಿ ಉಂಟಾಗುವಂಥ ಕೋನ ನೂರ ಇಪ್ಪತ್ತು ಡಿಗ್ರಿ ಆಗಿದೆ. ಹೀಗೆ ನಾವು ಅಳತೆಗೆ ಅನುಸಾರವಾಗಿ ಚತುರ್ಭುಜ ಚತುರ್ಭುಜವನ್ನು ರಚಿಸಬೇಕಾಗುತ್ತೆ. ಮೊದಲು ಒಂದು ಸರಳ ರೇಖೆಯನ್ನು ರಚಿಸೋಣ. ಸ್ಕೇಲ್ನ ತೆಗೆದುಕೊಂಡ್ವು. ಈಗ ಒಂದು ಸರಳ ರೇಖೆಯನ್ನು ರಚಿಸ್ತಾ ಇದ್ದೇವೆ. ಸರಳ ರೇಖೆ ರಚನೆಯಾಗಿದೆ. ಈಗ ಒಂದು ಬಿಂದುವನ್ನು ಗುರುತಿಸೋಣ. ಸರಳ ರೇಖೆಯ ಮೇಲೆ ಗುರುತಿಸಿದ್ವು. ಇದನ್ನ ಎಸ್ ಬಿಂದು ಅಂತ ಕರೆಯೋಣ. ಇಲ್ಲಿ ಎಸ್ ಟಿ ಅಳತೆ ಐದು ಸೆಂಟಿಮೀಟರ್ ಇದೆ. ಕೈವಾರದಲ್ಲಿ ಐದು ಸೆಂಟಿಮೀಟರ್ ಅಳತೆ ಮಾಡಿಕೊಂಡು ಎಸ್ ಬಿಂದುವಿನಲ್ಲಿ ಕೈವಾರವನ್ನು ಇಟ್ಟು ಈ ಸರಳ ರೇಖೆಯನ್ನು ಕತ್ತರಿಸೋಣ. ಕತ್ತರಿಸಿದ್ವು. ಕತ್ತರಿಸಿದಾಗ ಇಲ್ಲಿ ಒಂದು ಬಿಂದು ಉಂಟಾಯ್ತಾ ಇದೆ, ಅದನ್ನು ಟಿ ಅಂತ ಹೆಸರಿಡೋಣ. ಎಸ್ ನಿಂದ ಟಿಗಿರುವಂತಹ ಅಳತೆ ಐದು ಸೆಂಟಿಮೀಟರ್ ಇದೆ. ಈಗ ನೋಡಿ, ಇಲ್ಲಿ ಟಿದು ಅಳತೆ ಕೊಟ್ಟಿದ್ದಾನೆ, ಕೋನ ಕೊಟ್ಟಿದ್ದಾನೆ ನೂರ ಇಪ್ಪತ್ತು ಡಿಗ್ರಿ. ಈ ಕೋನವನ್ನು ಅಳತೆ ಮಾಡಿಕೊಂಡು ಒಂದು ಕಿರಣವನ್ನು ಟಿ ಬಿಂದುವಿನಿಂದ ಆ ಬಿಂದುವಿನ ಮೂಲಕ ಕಿರಣವನ್ನು ರಚಿಸೋಣ. ಕೋನಮಾಪಕವನ್ನು ತೆಗೆದುಕೊಂಡ್ವು. ಕೋನಮಾಪಕದ ಮಧ್ಯ ಬಿಂದುವನ್ನು ಇಲ್ಲಿ ಕಾಣ್ತಿದೆಯಲ್ಲ, ಇದು ಮಧ್ಯ ಬಿಂದು. ಈ ಮಧ್ಯ ಬಿಂದು ಟಿ ಬಿಂದುವಿನ ಮೇಲೆ ಬರೋ ರೀತಿ ಇಡೋಣ ಮತ್ತು ಪಾದದ ರೇಖೆ ಎಸ್ ಟಿ ಬಾಹುವಿನ ಮೇಲೆ ಬರೋ ರೀತಿ ಇಡಬೇಕು. ಈ ಎಸ್ ಟಿ ಬಾಹು ಮಧ್ಯ ಬಿಂದು ಕೋನಮಾಪಕ ಪಾದದ ಪಾದರೇಖೆಯ ಮಧ್ಯ ಬಿಂದುವಿನ ಎಡಭಾಗದಲ್ಲಿ ಬರ್ತಾ ಇದೆ. ಎಡಭಾಗದಿಂದ ನಾವು ಲೆಕ್ಕ ಹಾಕ್ಬೇಕಾಗತ್ತೆ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತೊಂಬತ್ತು, ನೂರು, ನೂರತ್ತು, ನೂರ ಇಪ್ಪತ್ತು ಇಲ್ಲಿ ಉಂಟಾಗ್ತಾ ಇದೆ. ಅಲ್ಲಿ ಗುರುಸೋಣ, ನೂರ ಇಪ್ಪತ್ತು ಡಿಗ್ರಿ ಗುರುತಿಸಿದ್ವು. ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಬಿಂದು. ಇಲ್ಲ ಟಿ ಬಿಂದುವಿನಿಂದ ಈ ಬಿಂದು ಅಂದರೆ ನೂರ ಇಪ್ಪತ್ತು ಡಿಗ್ರಿ ಗುರುತು ಮಾಡಿರುವಂಥ ಬಿಂದುವಿನ ಮೂಲಕ ಒಂದು ಕಿರಣ ಹೋಗಬೇಕು. ಆ ರೀತಿ ಒಂದು ಕಿರಣವನ್ನು ರಚಿಸಿ ಈಗ ಕಿರಣವನ್ನು ರಚಿಸ್ತಾ ಇದ್ದೇವೆ. ಬಿಂದು ಸೇರಿದೆ. ಈಗ ಕಿರಣ ರಚನೆ ಆಯಿತು ಟಿ ಬಿಂದುವಿನ ಮೂಲಕ. ಇಲ್ಲಿ ಉಂಟಾದಂತಹ ಕೋನವನ್ನು ಬರಿಬೇಕು. ಎಷ್ಟು ಟಿ ಬಿಂದುವಿನಲ್ಲಿ ಉಂಟಾದಂತಹ ಕೋನ ನೂರ ಇಪ್ಪತ್ತು ಡಿಗ್ರಿ ಆಗಿದೆ. ಈಗ ಅದೇ ರೀತಿ ಒಂದು ತ್ರಿಭುಜವನ್ನು ಮೊದಲು ರಚನೆ ಮಾಡ್ಕೋಬೇಕಾಗುತ್ತಲ್ವಾ. ತ್ರಿಭುಜ ಇದು ಮಾಡೋಣ ನಾವು. ಎಸ್ ಟಿ ಯು. ಈಗ ಎಸ್ ಟಿ ಬಾಹುವನ್ನು ರಚನೆ ಮಾಡಿದ್ದೇವೆ ಮತ್ತು ಟಿ ಬಿಂದುವಿನ ನೂರ ಇಪ್ಪತ್ತು ಡಿಗ್ರಿ ಏರ್ಪಡುವಂತೆ ಒಂದು ಕಿರಣವನ್ನು ರಚನೆ ಮಾಡಿದ್ದೇವೆ ಮತ್ತು ಎಸ್ ಯು ಯು ಬಿಂದುವನ್ನು ಗುರುತಿಸಬೇಕು. ಅದಕ್ಕೆ ಎಸ್ ಯುನ ಅಳತೆಯನ್ನು ಕೊಟ್ಟಿದ್ದಾರೆ ಹನ್ನೊಂದು ಸೆಂಟಿಮೀಟರ್. ಕೈವಾರದಲ್ಲಿ ಹನ್ನೊಂದು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ.
ಹನ್ನೊಂದು ಸೆಂಟಿಮೀಟ್ರು ಅಳತೆ ಮಾಡಿದ್ವು. ಈಗ ಎಸ್ ಬಿಂದುವಿನ ಮೇಲೆ ಕೈವಾರದ ಒಂದು ತುದಿಯನ್ನು ಇಟ್ಟು ಇನ್ನೊಂದು ತುದಿಯಿಂದ ಕೆ ಟಿ ಇಂದ ಎಳೆದಂಥ ಕಿರಣವನ್ನು ಕತ್ತರಿಸಿ ಕತ್ತರಿಸಿದ್ವು. ಈಗ ಇಲ್ಲಿ ಕತ್ತರಿಸಿದಾಗ ಇಲ್ಲೊಂದು ಬಿಂದು ಉಂಟಾಗ್ತಾ ಇದೆ, ಅದನ್ನು ಯು ಅಂತ ಹೆಸರಿಡೋಣ. ಈಗ ಎಸ್ ಯು ಅನ್ನ ಸೇರಿಸೋಣ. ಎಸ್ ಯು ಅನ್ನ ಸೇರಿಸ್ತಾ ಇದ್ದೇವೆ, ಸೇರಿಸಿದ್ವು. ಎಸ್ ಯುನ ಅಳತೆ ಹನ್ನೊಂದು ಸೆಂಟಿಮೀಟರ್ ಹೊಂದಿದೆ. ಈಗ ನಂತರ ಈಗ ಒಂದು ತ್ರಿಭುಜವನ್ನು ರಚನೆ ಮಾಡಿದ್ವು. ನಂತರ ಈಗ ಎಸ್ ಬಿಂದುವಿನಲ್ಲಿ ಉಂಟಾಗುವಂತಹ ಕೋನ ನೂರ ಮೂವತ್ತು ಡಿಗ್ರಿ ಅಂತ ಹೇಳ್ತಾ ಇದ್ದಾನೆ. ಅದನ್ನ ಅಳತೆ ಮಾಡಿಕೊಂಡು ಗುರುತಿಸೋಣ. ಈಗ ಅಳತೆ ಮಾಡೋದಕ್ಕೆ ಕೋನವನ್ನು ಅಳತೆ ಮಾಡೋದಕ್ಕೆ ಕೋನಮಾಪಕವನ್ನು ತೆಗೆದುಕೊಂಡ್ವು. ಮಧ್ಯ ಬಿಂದು ನಿಮಗೆಲ್ಲ ತಿಳಿದ ಹಾಗೆ ಕೋನಮಾಪಕ ಪಾದದ ಮಧ್ಯ ಬಿಂದು ಎಸ್ ಬಿಂದು ಮೇಲೆ ಬರಬೇಕು, ಪಾದದ ರೇಖೆ ಎಸ್ ಟಿ ಬಾವಿನ ಮೇಲೆ ಬರಬೇಕು. ಈಗ ಎಸ್ ಟಿ ಬಾವು ಕೋನಮಾಪಕದ ಮಧ್ಯ ಬಿಂದುವಿನಿಂದ ಬಲಭಾಗದಲ್ಲಿ ಬರ್ತಾ ಇದೆ. ಹಾಗಾಗಿ ಇಲ್ಲಿಂದ ಬಲಭಾಗದಿಂದ ಅಳತೆ ಮಾಡ್ಕೋಬೇಕಾಗತ್ತೆ. ಹತ್ತು ಇಪ್ಪತ್ತು ಸೊನ್ನೆ ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರಿಪ್ಪತ್ತು ನೂರ ಮೂವತ್ತು ಡಿಗ್ರಿ ಇಲ್ಲಿ ಉಂಟಾಗ್ತಾ ಇದೆ. ಗುರುತಿಸಿದ್ವು ನೂರ ಮೂವತ್ತು ಡಿಗ್ರಿಗೆ. ಈಗ ಎಸ್ ಬಿಂದುವಿನಿಂದ ನೂರ ಮೂವತ್ತು ಡಿಗ್ರಿ ಗುರುತು ಮಾಡಿರುವಂತಹ ಬಿಂದುವಿನ ಮೂಲಕ ಒಂದು ಕಿರಣವನ್ನು ರಚನೆ ಮಾಡೋಣ. ಈಗ ರಚಿಸೋಣ ಕಿರಣವನ್ನು. ಎಸ್ ಬಿಂದುವಿನಿಂದ ರಚಿಸಿದ್ವು ಕಿರಣವನ್ನು. ಇದು ಕಿರಣ, ಎಸ್ ಬಿಂದುವಿನಿಂದ ಎಳೆದಂತಹ ಕಿರಣ. ಇಲ್ಲಿ ಉಂಟಾಗುವಂತಹ ಕೋನ ಅಥವಾ ಉಂಟಾದಂತಹ ಕೋನ ನೂರ ಮೂವತ್ತು ಡಿಗ್ರಿ ಆಗಿದೆ. ಈಗ ಇನ್ನೊಂದು ಅಳತೆಯನ್ನು ಅವರು ಕೊಟ್ಟಿದ್ದಾರೆ ನಮಗೆ, ಟಿ ವಿಯ ಅಳತೆ, ಈ ಕರ್ಣದ ಅಳತೆ. ಇದನ್ನು ನಾವು ಕೈವಾರದಲ್ಲಿ ಅಳತೆ ಮಾಡ್ಕೊಳ್ಳೋಣ.
ಎಷ್ಟು? ಹತ್ತು ಸೆಂಟಿಮೀಟರ್ ಇದೆ. ಹತ್ತು ಸೆಂಟಿಮೀಟರ್ ಅಳತೆ ಮಾಡಿಕೊಂಡು ಕೈವಾರದ ಒಂದು ತುದಿಯನ್ನು ಟಿ ಬಿಂದುವಿನ ಮೇಲಿಟ್ಟು ಇನ್ನೊಂದು ತುದಿಯಿಂದ ಈಗ ಎಳೆದಂತಹ ಕಿರಣವನ್ನು ಕತ್ತರಿಸೋಣ. ಕತ್ತರಿಸ ಇಲ್ಲಿ ನೋಡಿ, ನಮಗೆ ಕಿರಣದ ಮೇಲೆ ಈ ಟಿ ಬಿಂದುವಿನಿಂದ ಹತ್ತು ಸೆಂಟಿಮೀಟ್ರು ತ್ರಿಜ್ಯದ ಅಳತೆಯನ್ನು ಇಟ್ಕೊಂಡು ಕಂಸವನ್ನು ಎಳೆದಿದ್ದೇವೆ. ಆ ಕಂಸ ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಆ ಬಿಂದುವನ್ನು ವಿ ಅಂತ ಹೆಸರಿಡೋಣ. ಈಗ ಟಿ ವಿಯನ್ನು ಸೇರಿಸೋಣ. ಟಿ ವಿಯನ್ನು ಸೇರಿಸ್ತಾ ಇದ್ದೇವೆ. ಸೇರಿಸಿದ್ವು. ಈ ಟಿ ವಿಯ ಅಳತೆ ಎಷ್ಟು ಅಂತ ಹೇಳಿದ್ರೆ ಹತ್ತು ಸೆಂಟಿಮೀಟರ್ ಇದೆ. ಹತ್ತು ಸೆಂಟಿಮೀಟರ್. ಕಡೆಯದಾಗಿ ವಿ ಯು ಅನ್ನ ಸೇರಿಸೋಣ. ವಿ ಯು ವಿ ಯು ಅನ್ನ ಸೇರಿಸ್ತಾ ಇದ್ದೇವೆ. ಸೇರಿಸಿದ್ವು. ಈ ರೀತಿಯಾಗಿ ಚತುರ್ಭುಜ ರಚನೆಯಾಗಿದೆ. ಎಸ್ ಟಿ ಯು ವಿ ಚತುರ್ಭುಜ ಇದು. ಅವರು ಕೊಟ್ಟಂಥದ್ದು ಒಂದು ಬಾವಿನ ಅಳತೆ, ಎರಡು ಕರ್ಣದ ಅಳತೆ ಮತ್ತು ಎರಡು ಕೋನದ ಅಳತೆ ಇಲ್ಲೇ ಇದೆ. ಒಂದು ಬಾವು ಎಸ್ ಟಿ ಬಾವು ಅಳತೆ ಕೊಟ್ಟಿದ್ರು. ಕರ್ಣ ಎರಡು ಇಲ್ಲಿ ತೋರಿಸ್ತಾ ಇದ್ದಿಲ್ಲ ಬೇರೆ ಬಣ್ಣದ್ದು. ಟಿ ವಿ ಮತ್ತು ಎಸ್ ಯು ಅದು ಕರ್ಣದ ಅಳತೆ ಮತ್ತು ಟಿ ಕೋನದ ಅಳತೆ ನೂರ ಇಪ್ಪತ್ತು, ಎಸ್ ಕೋನದ ನೂರ ಮೂವತ್ತು. ಈ ರೀತಿ ಅಳತೆಯನ್ನು ಕೊಟ್ಟಾಗ ಚತುರ್ಭುಜವನ್ನು ರಚಿಸುವಂತಹ.